ಚಿಂತಾಮಣಿ, ಪಹಲ್ಗಾಮ್ನಲ್ಲಿ 26 ಜನವರಿ ಹಿಂದೂಗಳನ್ನು ಹತ್ಯೆ ಮಾಡಿದ ಉಗ್ರರ ವಿರುದ್ಧ ಕೇಂದ್ರ ಸರ್ಕಾರ ಕ್ರಮ ಕೈಗೊಂಡಿದೆ. ಭಾರತ ಸೇನೆಯಿಂದ ಭಯೋತ್ಪಾದಕರಿಗೆ ಬುದ್ಧಿ ಕಲಿಸುವ ಕೆಲಸ ಆಗಿದೆ. ಇಡೀ ದೇಶವೇ ಹೆಮ್ಮೆ ಪಡುವಂತಹ ಶುಭ ಗಳಿಗೆಯಾಗಿದೆ ಎಂದು ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ವಿಜಯೇಂದ್ರ ಹೇಳಿದರು. ತಾಲ್ಲೂಕಿನ ಸೀಕಲು ಗ್ರಾಮಕ್ಕೆ ಬುಧವಾರ ಖಾಸಗಿ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಮಂಗಳವಾರ ಮಧ್ಯರಾತ್ರಿ ಪಾಕಿಸ್ತಾನ ಮತ್ತು pok ಪ್ರದೇಶದ 9 ಕಡೆ ಉಗ್ರಗಾಮಿಗಳ ಅಡಗುತಾಣಗಳ ಮೇಲೆ ದಾಳಿಯಾಗಿದೆ. ಉಗ್ರಗಾಮಿಗಳಿಗೆ ಯಾವುದೇ ಜಾತಿ, ಧರ್ಮವಿಲ್ಲ. ಇಡೀ ವಿಶ್ವಕ್ಕೆ ತೊಂದರೆ ಕೊಡುತ್ತಿರುವ ಉಗ್ರಗಾಮಿಗಳನ್ನು ಮಟ್ಟ ಹಾಕಬೇಕು ಎಂದು ನರೇಂದ್ರ ಮೋದಿ ವಿಶ್ವದ ಯಾವುದೇ ದೇಶಕ್ಕೆ ಹೋದರೂ ಹೇಳುತ್ತಿದ್ದರು. ಈಗ ಉಗ್ರಗಾಮಿಗಳನ್ನು ಮಟ್ಟ ಹಾಕುವ ಕೆಲಸ ಆರಂಭಿಸಿದ್ದಾರೆ. ಉಗ್ರಗಾಮಿಗಳ ಹುಟ್ಟಡಗಿಸುವ ಕಾಲ ಬಂದಿದೆ. ಉಗ್ರಗಾಮಿಗಳನ್ನು ಮತ್ತು ಭಯೋತ್ಪಾದನೆಯನ್ನು ಬುಡ ಸಮೇತ ಕಿತ್ತು ಹಾಕಲು ಸೈನ್ಯ ಕ್ರಮ ಕೈಗೊಂಡಿದೆ. ಭಾರತೀಯ ಯೋಧರರು ಕಾರ್ಯಾಚರಣೆ ನಡೆಸಿದ್ದು ಸಂಪೂರ್ಣವಾಗಿ ನೆಲಸಮ ಮಾಡುತ್ತಾರೆ ಎಂದರು. ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ಸೈನಿಕರ ಶ್ರಮಕ್ಕೆ ದೇಶದಲ್ಲಿ ಬೆಲೆ ಇದೆ. ಪ್ರತಿಯೊಬ್ಬ ಪ್ರಜೆ ಅವರನ್ನು ಗೌರವಿಸುತ್ತಾರೆ. ಸರ್ಕಾರ ಸೈನ್ಯಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದೆ. ಸೇನಾಧಿಕಾರಿಗಳು ಯಾವ ತೀರ್ಮಾನವನ್ನು ಬೇಕಾದರೂ ಸ್ಥಳದಲ್ಲೇ ತೆಗೆದುಕೊಳ್ಳಬಹುದು. ನಾಗರಿಕರಿಗೆ ಹೆಚ್ಚಿನ ತೊಂದರೆ ಆಗದಂತೆ ಉಗ್ರರ ನೆಲೆಗಳನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಲಾಗುತ್ತಿದೆ. ಭಾರತೀಯ ಸೇನೆ ಈ ಕಾರ್ಯವನ್ನು ಪೂರ್ಣಗೊಳಿಸಿಯೇ ತೀರುತ್ತದೆ ಎಂದು ಹೇಳಿದರು. ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮುಖಂಡರಾದ ಸೀಕಲ್ ರಾಮಚಂದ್ರಗೌಡ, ವೇಣುಗೋಪಾಲ್ ಮಾತನಾಡಿದರು. ಸ್ಥಳೀಯ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.
ಭಾರತೀಯನು ಕೂಡ ಹೆಮ್ಮೆ ಪಡ್ತಕ್ಕಂಥ ಒಂದು ಶುಭ ಗಳಿಗೆ. ಯಾವ ಪೆಹಲ್ಗಾಮ್ನಲ್ಲಿ 26 ಹಿಂದೂಗಳ ಹತ್ಯೆ ಮಾಡಿದಂಥ ಉಗ್ರಗಾಮಿಗಳ ವಿರುದ್ಧ ಒಂದು ಉಗ್ರವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಬೇಕು, ಈ ಭಯೋತ್ಪಾದಕರಿಗೆ ಒಂದು ಬುದ್ಧಿ ಹೇಳ್ತಕ್ಕಂಥ ಕೆಲಸ ಆಗಬೇಕು ಅನ್ನೋ ಅಪೇಕ್ಷೆ ದೇಶದ ಪ್ರತಿಯೊಬ್ಬ ಜನತೆಗೂ ಕೂಡ ಇತ್ತು. ನಿನ್ನೆ ಮಧ್ಯರಾತ್ರಿ ಪಾಕಿಸ್ತಾನ ಮತ್ತು POK, Pakistan occupied Kashmir, 9 ಕಡೆ ಉಗ್ರಗಾಮಿಗಳ ಅಡಗುದಾಣಗಳ ಮೇಲೆ ಅಡಗುದಾಣಗಳನ್ನು ಭಸ್ಮ ಮಾಡ್ತಕ್ಕಂಥ ಕೆಲಸ ಭಾರತೀಯ ಯೋಧರು ಮಾಡಿದ್ದಾರೆ. ಈ ಉಗ್ರಗಾಮಿ ಸಂಘಟನೆಗಳನ್ನು, ಭಯೋತ್ಪಾದಕರನ್ನ ಬಡ ಸಮೇತ ಕಿತ್ತಾಕಬೇಕು ಅಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ನರೇಂದ್ರ ಮೋದಿಜಿಯವರು ಇವ್ರನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಮತ್ತು ನರೇಂದ್ರ ಮೋದಿಜಿಯವರು ಜಗತ್ತಿನ ಯಾವುದೇ ದೇಶಕ್ಕೆ ಹೋದರೂ ಸಹ ಉಗ್ರಗಾಮಿಗಳಿಗೆ ಯಾವುದೇ ಒಂದು ಜಾತಿ ಇಲ್ಲ, ಯಾವುದೇ ಒಂದು ಧರ್ಮ ಇಲ್ಲ. ಇಡೀ ಜಗತ್ತಿಗೆ ಇವತ್ತು ತೊಂದರೆ ಕೊಡ್ತಾ ಇರ್ತಕ್ಕಂಥ ಇಂಥ ಉಗ್ರಗಾಮಿಗಳನ್ನು ನಾವು ಮಟ್ಟ ಹಾಕಬೇಕು ಅನ್ನೋ ಸಂದೇಶವನ್ನು ಎಲ್ಲ ವೇದಿಕೆಗಳಲ್ಲೂ ಕೂಡ ಹೇಳ್ಕೊಂಡು ಬಂದಿದ್ದರು. ಇವತ್ತು ಆ ದಿನ ಬಂದಿದೆ. ಉಗ್ರಗಾಮಿಗಳನ್ನು ಸಂಪೂರ್ಣವಾಗಿ ನೆಲಸಮ ಮಾಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಭಾರತೀಯ ಯೋಧರು ಇವತ್ತು ಈ ಕಾರ್ಯಾಚರಣೆಯಲ್ಲಿ ಇಳಿದಿರ್ತಕ್ಕಂಥದ್ದು, ಯಶಸ್ಸನ್ನು ಗಳಿಸ್ತಾ ಇರ್ತಕ್ಕಂಥದ್ದು ನಮಗೆ ಸಂತೋಷ ತರ್ತಾ ಇದೆ.
ಸರ್, ಈಗ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ದಾರೆ, ನಾವು ಪ್ರತಿಭಟನೆ ಮಾಡೋದು ಸರಿಯಲ್ಲ, ವಾಪಸ್ ತಗೊಳ್ತಾ ಇದೀವಿ, ಈಗ ರಾಯಚೂರ್ದು ಮುಂದೂಡಿಕೆ ಮಾಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಸೊ ತಾವು ಕೂಡ ಜನಾಕ್ರೋಶ ಮಾಡ್ತಾ ಇದ್ದೀರಾ?
ನಾನಿವತ್ತು ಬೆಳಗ್ಗೆನೂ ಕೂಡ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ನಾನು ಹೇಳಿದ್ದೇನೆ, ಇಂದಿನಿಂದ 4 ದಿನಗಳ ಕಾಲ ಕೊನೆ ಹಂತದ ಜನಾಕ್ರೋಶ ಯಾತ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಏನಿತ್ತು ಇವತ್ತಿಗೆ ತಾತ್ಕಾಲಿಕವಾಗಿ ನಾವು ನಿಲ್ಲಿಸಿದ್ದೇವೆ. ಕೋಲಾರ ಈಗಾಗಲೇ ಘೋಷಣೆ ಆಗಿರುವ ಕಾರಣದಿಂದ ಬೆಳಗ್ಗೆ ನಾವು ಕಾರ್ಯಕ್ರಮ ಮಾಡಿದ್ವಿ. ಅಲ್ಲೂ ಕೂಡ ನಾವು ಯಾರನ್ನೂ ಕೂಡ ಟೀಕೆ ಮಾಡೋದಕ್ಕೆ ಹೋಗಿಲ್ಲ, ಕಾಂಗ್ರೆಸ್ ಸರ್ಕಾರನೂ ಟೀಕೆ ಮಾಡೋದಕ್ಕೆ ಹೋಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ದೇಶದ ಪ್ರತಿಯೊಬ್ಬರೂ ಸಹ ನಾವು ಒಟ್ಟಾಗಿ ಒಂದಾಗಿ ಇಂಥ ಸಂದಿಗ್ಧ ಪರಿಸ್ಥಿತಿ ನಾವು ಒಟ್ಟಾಗಿರ್ಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ನಮಗಿದೆ. ಭಾರತದ ಯೋಧರಿಗೆ ನೈತಿಕ ಸ್ಥೈರ್ಯ ತುಂಬತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲವೂ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿರ್ಬೇಕಾಗ್ತದೆ. ನಾವು ಕೂಡ ನಮ್ಮ ಈ ಜನಾಕ್ರೋಶ ಯಾತ್ರೆನ ಇವತ್ತಿಗೆ ತಾತ್ಕಾಲಿಕವಾಗಿ ಇವತ್ತಿಗೆ ನಾವು ನಿಲ್ಲಿಸಿದ್ದೇವೆ. Thank you.
sir, ಈಗ ಯುದ್ಧ ಬೇಡ ಅಂತಿದ್ದವರು ಯುದ್ಧದ ಬಗ್ಗೆ ಮಾತಾಡ್ತಿದ್ದಾರೆ.
ಏನಂದ್ರೆ
ಯುದ್ಧ ಬೇಡ ಅಂತಿದ್ದವರು ಇವತ್ತು ಯುದ್ಧದ ಬಗ್ಗೆ ಮಾತಾಡ್ತಿದ್ದಾರೆ.
ಯಾರು
ಶಾಂತಿ ಜಪ ಮಾಡ್ತಾ ಇದ್ದಾರೆ, ಇವತ್ತು ಯುದ್ಧ ಬೇಕು ಅಂತ.
ಶಾಂತಿ ಜಪ ಮಾಡ್ತಿದ್ದವರು ಕಾಂಗ್ರೆಸ್.
ಕಾಂಗ್ರೆಸ್ ಸರ್ಕಾರ
ಈಗಲಾದರೂ ಭಗವಂತರಿಗೆ ಒಳ್ಳೆ ಬುದ್ಧಿ ಕೊಟ್ಟು ದೇಶದ ಜೊತೆಲಿ ನಿಲ್ಲಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ಇದ್ದಾರೆ, ಅದನ್ನು ಸ್ವಾಗತ ಮಾಡಬೇಕು. ಹಾಗಾಗಿ ಟೀಕೆ ಮಾಡೋದಕ್ಕಿಂತ ನಾವೆಲ್ಲ ಒಟ್ಟಾಗಿ ಹೋಗೋಣ.
ಸರ್, ಜಿಲ್ಲಾ ಚಿಕ್ಕಬಳ್ಳಾಪುರ ಜಿಲ್ಲಾ.
ಆದ್ದರಿಂದ ಯಾವುದೇ ತೀರ್ಮಾನವನ್ನು ಅವರು ಸ್ಥಳದಲ್ಲೇ ತೆಗೆದುಕೊಳ್ಬೋದು. ಅಷ್ಟೊಂದು ಸ್ವಾತಂತ್ರ್ಯವನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಇವತ್ತು ಶಾಂತಿ ಬೇಕು ಅನ್ನೋದು ನಮ್ಮ ವಾದ. ಶಾಂತಿ ಕಾಪಾಡಿ, ಶಾಂತಿ ಕಾಪಾಡಿ ಅಂತ ಮಾತಾಡ್ತಿದಾರಲ್ಲ, ಈ ದೇಶಕ್ಕೆ ಅಶಾಂತಿಯನ್ನು ಸೃಷ್ಟಿ ಮಾಡಿದ್ದೇ ಅವರು. ಈಗ ನಮಗೆ ಬೇಕಾಗಿರೋ ಶಾಂತಿ ಅವ್ರಿಗೂ ಬೇಕಾಗಿದೆ. ಶಾಂತಿ ಕಾಪಾಡಿ ಅಂತ ಹೇಳೋದು ಉಗ್ರಗಾಮಿಗಳ ಮೇಲೆ ಗುಂಡಿನ ದಾಳಿ ಆದರೆ, ಅವರ ಹಡಗುದಾಣಗಳನ್ನು ಟಾರ್ಗೆಟ್ ಮಾಡಿದರೆ ಅಲ್ಲಿ ಯಾವ ಶಾಂತಿ ಕಾಪಾಡಬೇಕಂತೆ? ಇವರು ಶಾಂತಿಯ ಅರ್ಥ ನಮಗೆ ಗೊತ್ತಾಗ್ತಾ ಇಲ್ಲ. ಯಾವ ಅಶಾಂತಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ಮನಸ್ಥಿತಿಗಳಿದ್ವು, ಆ ಮನಸ್ಥಿತಿಗಳ ತಲೆಗೂ ಕೂಡ ಈಗ ಗುಂಡು ಬೀಳ್ತಕ್ಕಂಥದ್ದು ಪರಿಸ್ಥಿತಿ ಇದೆ. ನಾನು ಮೊದಲೇ ಹೇಳಿದ್ದೇನೆ, ಪಾಕಿಸ್ತಾನಕ್ಕೆ ನಮ್ಮ ಮೇಲೆ ಯುದ್ಧ ಮಾಡುವ ಶಕ್ತಿ ಇಲ್ಲ.
ಕದ್ದು ಬಂದು ಗುಂಡು ಹಾಕಿ ಹೋಗ್ತಕ್ಕಂಥ ಉಗ್ರಗಾಮಿಗಳು ಇದ್ದಾರೆ. ನಾವು ಜನಸಾಮಾನ್ಯರ ಮೇಲೆ ನಮಗೆ ಯಾವುದೇ ಕೋಪ ಇಲ್ಲ, ಅವರ ಬಗ್ಗೆ ನಮಗೆ ಗೌರವ ಇದೆ. ಭಾರತ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಂಧುಗಳ ಬಗ್ಗೆ ನಮಗೆ ಗೌರವ ಇದೆ. ಮೋದಿಜಿಯವರು ಈ ಸರ್ವರ ರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥವ್ರು. ಆದರೆ ಕೆಲವರು ಅವರ ಮನಸ್ಸುಗಳನ್ನು ಕೆಡಿಸ್ತಕ್ಕಂಥ, ಅವರ ತಲೆಗೆ ಹುಳ ಬಿಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ರಿಂದಾಗಿ ಪಾಕಿಸ್ತಾನಕ್ಕೆ ಧೈರ್ಯ ಇಲ್ಲದೆ ಇದ್ರು ಅವ್ರಿಗೆ ಧೈರ್ಯ ಕೊಟ್ಟಿರೋದು ಭಾರತದಲ್ಲೇ ಇರ್ತಕ್ಕಂಥ ಕೆಲವರು. ಈಗ ಮೊದಲು ಆ ಉಗ್ರಗಾಮಿಗಳ ಮಟ್ಟ ಹಾಕಿದ್ರೆ ಅದಾದ ಮೇಲೆ ಅವರಿಗೆ ಶಕ್ತಿ ತುಂಬತಕ್ಕಂಥವ್ರು ನಮ್ಮ ಭಾರತ ದೇಶದಲ್ಲಿ ಯಾರಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಅದಾದ ಮೇಲೆ ಅದೇ ಸ್ಥಿತಿ ಇವ್ರಿಗೂ ಬರ್ಬೋದು. ಆಗ ತಾನೇ ತಾನಾಗಿ ಶಾಂತಿ ಬರ್ತದೆ ಅಂತ ಯಾರು ಶಾಂತಿ ಕೇಳ್ತಿದಾರಲ್ಲ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಆರ್ಟಿಕಲ್ 370 ತೆಗೆದಾದ್ಮೇಲೆ ನಾನೂ ಸಹ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿದ್ದವನೇ. ಸ್ವಿಟ್ಜರ್ಲ್ಯಾಂಡ್ ಯಾಕೆ ಬೇಕು ಅಂತ ಆ ಒಂದು ದೊಡ್ಡ ಮಟ್ಟಕ್ಕೆ ನಮ್ಮ ಕಾಶ್ಮೀರ ಸ್ವಿಟ್ಜರ್ಲ್ಯಾಂಡ್ ಆಗಿತ್ತು. ನಮ್ಮ ದಕ್ಷಿಣ ಭಾರತದಿಂದ ಇಡೀ ಭಾರತದಿಂದ ಎಲ್ಲರೂ ಸ್ವಿಟ್ಜರ್ಲ್ಯಾಂಡ್ ಬಿಟ್ಟು ಕಾಶ್ಮೀರಕ್ಕೆ ಹೋಗೋಕ್ಕೆ ಎಷ್ಟೊಂದು ಟೂರಿಸಮ್ ದೊಡ್ಡ ಮಟ್ಟಕ್ಕೆ ಬೆಳೆದು ಅಲ್ಲಿರ್ತಕ್ಕಂಥ ಸಾಕಷ್ಟು ಮುಸಲ್ಮಾನ್ ಬಾಂಧವರೇ ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ ತಂದಿರ್ತಕ್ಕಂಥ ನಾಯಕತ್ವದಲ್ಲಿ ನಮ್ಮ ಮೋದಿಯವರ ಒಂದು ಅಮಿತ್ ಶಾ ಅವರ ನಾಯಕತ್ವದಲ್ಲಿ ಇವತ್ತು ದೊಡ್ಡ ಮಟ್ಟಕ್ಕೆ ಶಾಂತಿಯಲ್ಲಿರ್ತಕ್ಕಂಥ ನಾಡಿನಲ್ಲಿ ಇವತ್ತು ಏನು ಈ ಉಗ್ರಗಾಮಿಗಳ ಮನಸ್ಥಿತಿ ಹಿಂದೂನ ಮುಸ್ಲಿಮ ಅಂತ ನೋಡಿ ಕೇಳಿ ಹೊಡೆದಿರ್ತಕ್ಕಂಥದ್ದು, ರಕ್ತಪಾತ ಮಾಡಿರ್ತಕ್ಕಂಥದ್ದು ದೊಡ್ಡ ದುರಂತ. ಈ ದುರಂತದಲ್ಲಿ ಅವ್ರು ಹೇಳ್ತಾರೆ, ಸಾಕಷ್ಟು ಅಲ್ಲಿ ಹೆಣ್ಮಕ್ಳು ಗಂಡನ್ನ ಹೊಡೆದಾಗ ಅವ್ರ ಮಕ್ಕಳು ಬಂದು ಹೇಳ್ತಾರೆ, ನೀವು ಈಗ ನಮ್ಮನ್ನು ನಮ್ಮ ಗಂಡನ್ನ ಸಾಯಿಸಿದಿರಾ, ನಮ್ಮನ್ನು ಸಾಯಿಸಿ ಅಂತ ಕೇಳಿದ್ರೆ ಅವ್ರು ಹೇಳ್ತಕ್ಕಂಥ ಭಾಷೆ ಜಾಕೆ ಮೋದಿ ಬೋಲೋ, ಜಾಕೆ ಮೋದಿ ಕೋ ಬೋಲೋ ಅಂತ ಹೇಳಿರ್ತಕ್ಕಂಥ ಅವ್ರಿಗೆ ಇವತ್ತು ಮೋದಿಜಿಯವರು ಸುಮ್ಮನೆ ತಡ ಆಯಿತು, ಆಗಲಿ ಟೈಮ್ ತೊಗೊಂಡ್ರು, ತಡ ಮಾಡಿ ಅವರು ಹೊಡೆದಿದ್ದಾರೆ ಅಂದರೆ ರಾತ್ರಿ 1:44 ಅವರು ಬುಡಕ್ಕೆ ಹೊಡೆದಿರ್ತಕ್ಕಂಥದ್ದು 100 ಜನನ ಉಡಾಯಿಸು ಒಂದೇ ಅಡಿಗೆ ಹೊಡೆದಿದ್ದಾರೆ. ಅದು ಎಲ್ಲಿ? ಪಾಕಿಸ್ತಾನದಲ್ಲಿ ಉಗ್ರಗಾಮಿಗಳನ್ನ ತಯಾರಿಕೆ ಮಾಡ್ತಕ್ಕಂಥ ದೇಶ, ಅವ್ರು ಇರ್ತಕ್ಕಂಥ ತಂಗುದಾಣಗಳ ಮೇಲೆ ಇವತ್ತು ರಾತ್ರಿ ಹೊಡೆದು ಒಂದೇ ಏಟಿಗೆ ಹೋಗಿ ಹೊಡೆದು ಬಂದಿದ್ದಾರೆ. ಆ ದೇಶಕ್ಕೆ ನುಗ್ಗಿ ಹೊಡೆದು ಬಂದಿದ್ದಾರೆ. ಸಂದೇಶ ಕೊಟ್ಟಾಗಿದೆ, ಭಾರತದಲ್ಲಿ ಇವೆಲ್ಲ ನಡೆಯಲ್ಲ. ಮೋದಿಜಿಯವರ ನಾಯಕತ್ವದಲ್ಲಿ ಈ ಒಂದು ಶಾಂತಿನ ಯಾವ ಥರ ಕಾಪಾಡ್ಕೋಬೇಕು ಭಾರತದಲ್ಲಿ ಅಂತಕ್ಕಂಥದ್ದನ್ನು ಈಗಾಗಲೇ ಪಾಠ ಕಲಿಸಿದ್ರು, ಈಗಲೂ ಪಾಠ ಕಲಿಸಿದ್ದಾರೆ. ಇವತ್ತು ದೀಪಾವಳಿ ಹೊಸ ರೀತಿ ಮಾಡ್ಕೊಳ್ಳೋದು ಹೆಂಗೆ ಅಂತ ಕೂಡ ಮೋದಿಜಿ ತಿಳಿಸಿದ್ದಾರೆ. ಭಾರತದಲ್ಲಿರ್ತಕ್ಕಂಥವ್ರು ಎಲ್ಲರೂ ಮೋದಿಜಿ ನಾಯಕತ್ವದಲ್ಲಿ ಇವತ್ತು ಸಂತೋಷವಾಗಿ ಬದುಕಬೇಕಂತ ಒಂದು ಎಲ್ಲರೂ ಒಂದು ಆಸೆ ಬಂದಾಗಿದೆ. ಭಾರತದಲ್ಲಿ ಎಲ್ಲರೂ ಸುಖವಾಗಿ ಶಾಂತಿಯಾಗಿ ಬದುಕ್ತಕ್ಕಂಥ ನಾಯಕತ್ವ BJPಯಲ್ಲಿ ಇವತ್ತು ಮೋದಿಜಿಯವರಿಗೆ ಭಾರತ ಇಡೀ ಕಾಂಗ್ರೆಸ್ ಕೂಡ ಸೇರಿ ಅವರಿಗೆ ಶಕ್ತಿ ತುಂಬ್ತಾ ಇದ್ದಾರೆ.
Okay, thank you.
ಎಲ್ಲರೂ ಸಂಭ್ರಮ ಮಾಡೋ ದಿವಸನೇ. ಎಲ್ಲ ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಸಂಭ್ರಮನೇ. ಇಷ್ಟೊತ್ತು ನಾರಾಯಣ ಸ್ವಾಮಣ್ಣವ್ರು ಹೇಳಿದ್ರಲ್ಲ, ಎಲ್ಲ ಮಿಲ್ಟ್ರಿಗೆ ಫುಲ್ಲು ದೇಶ ಕಾಯೋರ ಕೈಯಾಗೆ ಇವತ್ತು ದೇಶನ ಯಾವ ಥರ ಯುದ್ಧ ಮಾಡಬೇಕು ಅಂತ ನರೇಂದ್ರ ಮೋದಿಯವರು ಫುಲ್ ಅಥಾರಿಟಿ ಅವರಿಗೆ ಕೊಟ್ಟಿರೋದ್ರಿಂದ ಯಾರನ್ನೂ ಏನೂ ಕೇಳಂಗಿಲ್ಲ. ಯಾವ ರೀತಿ ಮಾಡಬೇಕಿದ್ದ ಅನ್ನೋದು ಪ್ರತಿಯೊಂದು ಗಮನಿಸ್ತಾ ಇದ್ದಾರೆ. ಇವತ್ತು ದೇಶ ಪ್ರಗತಿಯಲ್ಲಿದ್ದು ಕಾಲೆಳ್ಕೊಂಬಂದು ನಮ್ಮ ಮೇಲೆ ಅಸೂಯೆ ಬಿದ್ದು, ನಮ್ಮ ಮೇಲೆ ಭಯೋತ್ಪಾದಕರನ್ನ ಮೇಲೆ ಬಿದ್ದು ಖುಷಿ ಪಡ್ತಾಯಿದ್ರು. ಒಂಥರ ಸಂಸ್ಕೃತಿ ಅವ್ರದ್ದು ಸರಿಗಿಲ್ಲ, ಅದಕ್ಕೆ ಇದೆಲ್ಲ ಯುದ್ಧಗಳಾಗ್ತಾ ಇರೋದು. ಅದನ್ನು ಪಾಕಿಸ್ತಾನ ಪಾಠ ಕಲಿಬೇಕು, ಇಲ್ಲ ಅಂದರೆ PVKನಿಂದ ಹಿಡಿದು ಪಾಕಿಸ್ತಾನನೇ ಹತೋಟಿಗೆ ತಗೊಳ್ಳೋಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗುತ್ತೆ.
ಓಕೆ.
ನಿನ್ನೆ ಏನು ನಮ್ಮೆಲ್ಲರ ನೆಚ್ಚಿನ ನಾಯಕರು ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು, ನಮ್ಮ ಭಾರತದ ಸೈನಿಕರು ನಮ್ಮ ಇಡೀ ದೇಶಕ್ಕೆ ಹೊಸದೊಂದು ದೀಪಾವಳಿಯನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ನಿತಿನ್, ಲೋಗೋ ಸ್ವಲ್ಪ ಮುಂದೆ ಇಡು. ಮುಂದೆ ಮುಂದೆ. ಓಕೆ. ನನ್ನ ರೈಟ್ ಸೈಡ್ ಪರಿಚಯ ಮಾಡ್ತೀನಿ.
ನಮ್ಮ ಏನು ಹೆಣ್ಣು ಮಕ್ಕಳ ಸಿಂಧೂರದ ಮೇಲೆ ಕಂಡಿಟ್ಟಿದ್ದಂಥ ಈ ಉಗ್ರಗಾಮಿಗಳು, ಅದಕ್ಕೋಸ್ಕರನೇ ಆ ಹೆಣ್ಣು ಮಕ್ಕಳ ಏನು ಸೌಭಾಗ್ಯವನ್ನ ಕಸ್ಕೊಂಡಿದ್ದಂಥ ಈ ಪಾಕಿಸ್ತಾನದ ಉಗ್ರಗಾಮಿಗಳನ್ನ ಇವತ್ತು ಸಂಹಾರ ಮಾಡಿರ್ತಕ್ಕಂಥದ್ದು ಲಾಹೋರ್ಗೆ ಮತ್ತೆ ನಮ್ಮ POK ಈ ಎರಡೂ ಭಾಗದಲ್ಲೂ ಸುಮಾರು 9 ಜಾಗದಲ್ಲಿ ನಮ್ಮ ಸೈನಿಕರು ಉಗ್ರ ಅಡಗುತಾಣಗಳಿಗೆ ಬ್ಲಾಸ್ಟ್ ಮಾಡೋದ್ರ ಮುಖಾಂತರ ಸುಮಾರು 100ಕ್ಕೂ ಹೆಚ್ಚು ಉಗ್ರಗಾಮಿಗಳನ್ನ ಇವತ್ತು ಕಳಿಸಿದ್ದಾರೆ. ಇದಕ್ಕೋಸ್ಕರ ನಾನು ಈ ದೇಶದಲ್ಲಿ 60 ವರ್ಷ ಆಳ್ವಿಕೆ ಮಾಡಿದಂಥ ಕಾಂಗ್ರೆಸ್ ಪಾರ್ಟಿಯವರು ಯುದ್ಧನೇ ಬೇಡ ಅಂತ ಇದ್ದಾರೆ. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ರಾಜಕಾರಣ ಬಿಟ್ಟು ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಏನು ಆಂತರಿಕ ಈ ಭಯೋತ್ಪಾದನೆಗಳಿದಾವೆ, ಇದ್ರ ವಿರುದ್ಧವಾಗಿ ನಾವೆಲ್ಲ ಒಗ್ಗಟ್ಟಾಗಿ ನಿಲ್ಬೇಕು. ಇವತ್ತು ದೇಶದಲ್ಲಿರ್ತಕ್ಕಂಥ ಸೈನಿಕರಿಗೆ ನಾವು ಆತ್ಮ ಸ್ಥೈರ್ಯನ ತುಂಬೋದ್ರ ಮುಖಾಂತರ ನಾವೆಲ್ಲ ದೇಶದಲ್ಲೆಲ್ಲ ನಾವು ಒಗ್ಗಟ್ಟಾಗಿದ್ದೀರಿ, ನಾವು ನಿಮ್ಮ ಜೊತೆಲಿ ಇದ್ದೀರಿ, ನೀವು ಮುಂದೆ ಹೋಗಿ ನಿಮ್ಮ ಜೊತೆಲಿ ನಾವಿದ್ದೀರಿ ಅಂತ ಹೇಳಿದಾಗ ಅವರು ನಾವೇನು ಕ್ಲಾಕ್ ಟವರಲ್ಲಿ ಇಂಡಿಯಾ ಫ್ಲಾಗ್ 74 ವರ್ಷಗಳ ನಂತರ ನಾವು ಆರಿಸಿದ್ರಿ, ಖುಷಿ ಪಟ್ಟಿದ್ರು ಜನ. ಇಲ್ಲಿ ನಾವು ಲಾಹೋರಲ್ಲೂ ಭಾರತ ಧ್ವಜನ ಆರಿಸೋಂಥ ದಿನಗಳು ತುಂಬ ದೂರ ಏನಿಲ್ಲ. ಅದಕ್ಕೋಸ್ಕರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ದೇಶದ ಪರವಾಗಿರ್ಬೇಕು. ಯಾರೇ ಪಾಕಿಸ್ತಾನಿ ಏಜೆಂಟ್ಗಳಾಗಿದ್ರೇನು ದಯವಿಟ್ಟು ಅವರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಒಂದು ಕಾಲಾವಕಾಶ ಕೊಟ್ಟಿದ್ದಾರೆ, ಹೋಗ್ಬಿಡಿ.
ಬಾರ್ಡ್ರಲ್ಲಿ ನಿಮ್ಮನ್ನ ಅಲ್ಲಿ ಸೇರಿಸ್ಕೊಂತ ಇಲ್ಲ ಯಾರನ್ನು, ಅಲ್ಲೇ ಅಡ್ಡ ಹಾಕ್ಬಿಟ್ಟಿದ್ದಾರೆ ಅವರು. ಹಂಗಾಗಿ ದೇಶದಲ್ಲಿರ್ತಕ್ಕಂಥವರೆಲ್ಲ ಇದು ಹಿಂದೂಸ್ತಾನ್, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿ ಜನಾಂಗನೂ ಒಗ್ಗಟ್ಟಾಗಿ ಈ ದೇಶದ ಸೈನಿಕರಿಗೆ ಬಲವನ್ನು ತುಂಬ್ತಾ ನಮ್ಮ ನಮ್ಮ ಗ್ರಾಮಗಳಲ್ಲಿ ನಮ್ಮ ನಮ್ಮ ಮನೆಗಳನ್ನು ನಾವು ಸೇಫ್ಟಿ ಮಾಡ್ಕೊಳ್ಳೋದ್ರ ಮುಖಾಂತರ ಆಂತರಿಕ ಏನು ಭದ್ರತೆ ವಿಷಯದಲ್ಲಿ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು, ದೇಶದ ಪರವಾಗಿರ್ಬೇಕು ಅಂತೇಳಿ ಈ ಮೂಲಕ ನಾನು ಬಾಲನೇ ಇಲ್ಲ ಇವಾಗ ಆ ಇರೋದು ಬರೋದೆಲ್ಲ ಕಟ್ ಮಾಡಕ್ಕಿದ್ದಾರೆ.
ಸರ್, ಪಾಕಿಸ್ತಾನದವ್ರು ಬಾಲ
ಈಗಾಗಲೇ ನೀರು ಇಲ್ಲ, ಪೇಪರ್ಗಳಲ್ಲಿ ಉಚ್ಕೊಂತ ಇದ್ದಾರೆ, ನೋಡಿದಿರಿ ಇವೆಲ್ಲ ಕಥೆಗಳು ಎಲ್ಲ ನೀವು ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀರಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಮೊದಲೇ ಅವರು ಯುದ್ಧಕ್ಕೆ ನಮ್ಮ ಮೇಲೆ ಬರ್ಬೇಕಂದ್ರೆ ಅವ್ರ ಟ್ಯಾಂಕರ್ಗಳಿಗೆ ಡೀಸೆಲ್ ಆಗಲಿ ಪೆಟ್ರೋಲ್ ಆಗಲಿ ಹಾಕೋದಕ್ಕೂ ಕಾಸಿಲ್ಲ. ಅವ್ರ ಕತ್ತೆಗಳು ಮಾರ್ಕೊಂಡು ರಾಜಕಾರಣ ಮಾಡ್ತಾ ಇರೋದು ನೀವೆಲ್ಲ ನೋಡಿದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಪ್ರಪಂಚದಲ್ಲಿ ಅವ್ರು ಹೋಗಿ ಎಲ್ಲರ ಹತ್ರನೂ ಭಿಕ್ಷೆ ಬೀಳ್ತಾ ಇರ್ತಕ್ಕಂಥ ಸಂದರ್ಭ ಇದು. ಅದಕ್ಕೋಸ್ಕರ ಇವತ್ತು ಒಂದು ಕಡೆ ಬಲೂಚಿಸ್ತಾನ, ಇನ್ನೊಂದು ಕಡೆ ಪಾಕಿಸ್ತಾನದಲ್ಲಿರ್ತಕ್ಕಂಥ ಅಲ್ಲಿನ ಸ್ಥಳೀಯರೇ ಇವ್ರನ್ನ ಕಳಿಸ್ಬಿಡಿ, ನಮ್ಮನ್ನು ಸೇರಿಸ್ಕೊಂಬಿಡಿ, ದೇಶದೊಳಗಡೆ ಅಖಂಡ ಭಾರತ ಆಗೋಗ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರೂ ಕಾಯ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಒಂದೊಂದು ದಿನನಿತ್ಯದ ಬಳಕೆ ವಸ್ತುಗಳನ್ನು ಯಾವ ರೀತಿ ಗಗನಕ್ಕೆ ಹೋಗಿದೆ, ಅದರಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ರೈತರು ಇಡೀ ಏಷ್ಯಾಗೆ ಟೊಮೆಟೊ ಸರಬರಾಜು ಮಾಡ್ತಾ ಇದ್ದದ್ದು ಅದನ್ನು ಯಾವ ರೀತಿ ಸ್ಟಾಪ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವರೇನು ಉಗ್ರಗಾಮಿಗಳಿಗೆ ಪೋಷಣೆ ಮಾಡೋಂಥ ಕೆಲಸಗಳನ್ನು ಇವ್ರು ಮಾಡ್ತಾ ಇದ್ದಾರೆ. ಇಡೀ ಪ್ರಪಂಚದವರು ಇವ್ರ ವಿರುದ್ಧವಾಗಿದ್ದಾರೆ, ಪಾಕಿಸ್ತಾನ ವಿರುದ್ಧವಾಗಿ.
ಸರ್, ಭಾರತ
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಭಾರತದ ಸೈನಿಕರಿಗೆ ಇರ್ತಕ್ಕಂಥ ಶಕ್ತಿ ಏನು ಅಂತೇಳಿ ಅವ್ರಿಗೆ ಗೊತ್ತು. ಯಾಕಂದರೆ 81ನಿಂದನೂ ಅವ್ರ ಮೇಲೆ ಯಾವಾಗ ಯಾವಾಗ ಯುದ್ಧ ಮಾಡಿದರೆ ಎಲ್ಲ ಟೈಮಲ್ಲೂ ನಾವು ಗೆದ್ದಿರೋದೆ. ಈ ಸಲ ಏನಾದ್ರು ನಮ್ಮ ತಂಟೆಗೆ ಬಂದರೆ ಟೋಟಲ್ ಪಾಕಿಸ್ತಾನ ಅಖಂಡ ಭಾರತ ಆಗುತ್ತೈತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ.
ಸರ್, ಮಿತ್ರ ದೇಶಗಳು ಆಗಿರ್ತಕ್ಕಂಥ.